ಅಲ್ಲಿಂದ ಈ ಬಂದಿದ್ವಿ ಬರೋಕ್ಕಿಂತ ಮುಂಚೆ ಚಂದನ ವನದ ಚಿಲುಮೆಗಳು ಲ್ಯಾಂಡ್ ಮಾರ್ಕ್ಸ್ ಆಫ್ ಸ್ಯಾಂಡಲ್ವುಡ್ ನೈಂಟಿ ಗುಡ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ತೊಂಬತ್ತು ವರ್ಷ ಆಗಿರೋದು ಈ ಒಂದು ವಿಚಾರದಲ್ಲಿ ಕಾಳಜಿ ವಹಿಸಿ ನಮ್ಮ ಮಾಧ್ಯಮದವರಾದಂತಹ ಶರಣು ಉಲ್ಲೂರ್ ಅಥವಾ ಶ್ಯಾಮ್ ಪ್ರಸಾದ್ ಅವರಾಗಿರ್ಬೋದು ವಿಜಯ್ ಜಿ ಆಗಿರ್ಬೋದು ಒಂದು ಟೀಮ್ ಅಲ್ಲಿ ಸೇರ್ಕೊಂಡು ರೆಸ್ ಮಾಧ್ಯಮದವರು ನೀವು ಒಂದು ಇನಿಶಿಯೇಟಿವ್ ತಗೊಂಡು ಅದ್ಭುತವಾದ ಒಂದು ಬುಕ್ ನ ನಾನು ನಿಮಗೆ ಸೆಲ್ಯೂಟ್ ಹೇಳ್ತೀನಿ ಒಳ್ಳೆ ಮನಸ್ಸು ಬೇಕು ಅದ್ರ ಬಗ್ಗೆ ಒಂದು ರೆಸ್ಪೆಕ್ಟ್ ಹಾಗೂ ಮರ್ಯಾದೆ ಅನ್ನೋದು ಇರಬೇಕು ಅದು ನನಗೆ ತುಂಬಾ ಚೆನ್ನಾಗಿ ಈ ಮೂಲಕ ತೋರಿಸ್ಕೊಟ್ಟಿದ್ದೀರಾ ಅಂತ ಹೇಳಿ ಇಷ್ಟಪಡ್ತೀನಿ ನಾವು ಕನ್ನಡ ಇಂಡಸ್ಟ್ರಿ ಸೆವೆಂಟಿ ಫೈವ್ ಇಯರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ವಿ ಈಗ ನೈಂಟಿ ಇಯರ್ಸ್ ಇದಕ್ಕಿಂತ ಜಾಸ್ತಿ ಕಮೆಂಟ್ ಮಾಡಕ್ಕೆ ಇಷ್ಟಪಡೋಲ್ಲ ಅಂತ ನೋಡ್ಕೋಬೇಕು ಬಟ್ ನಮ್ಮ ನಮ್ಮ ಕೊಡುಗೆ ನಮ್ಮ ಒಂದು ಪ್ರೀತಿ ವಿಶ್ವಾಸ ಈ ವಿಚಾರದಲ್ಲಿ ಯಾವಾಗಲೂ ಇರುತ್ತೆ ಇದೆಲ್ಲ ಬಿಟ್ಟು ನಾನು ಕೆಲವು ವಿಚಾರಗಳನ್ನ ಹೇಳ್ಬೇಕಂತ ಅನ್ಕೊಂಡೆ ಇತಿಹಾಸ ಅಂತ ತಗೊಂಡಾಗ ಇವತ್ತು ಹಲವಾರು ವಿಚಾರಗಳಲ್ಲಿ ನಾವು ಬಹಳ ಕಂಫರ್ಟಬಲ್ ಆಗಿ ಸಿನಿಮಾ ಇಂಡಸ್ಟ್ರಿ ನೋಡ್ಕೊಂಡು ಬರ್ತಾ ಇದ್ದೀವಿ ಅಂದ್ರೆ ಕಂಫರ್ಟಬಲ್ ಅಂದ್ರೆ ಎಫರ್ಟ್ಸ್ ಸ್ಟ್ರೆಸ್ ಇದೆ ಬಟ್ ಆವಾಗ ನಡೆದಂತ ಸಿನಿಮಾಗಳು ಬಹಳ ತುಂಬಾ ಕಷ್ಟಪಟ್ಟು ಸಿನಿಮಾ ದಿನಗಳದು ನಮ್ಮ ದೊಡ್ಡ ಮಾಮನವರ ಕಾಲದಿಂದ ನೆಲ ಹಾಕೊಂಡು ಬಂದಾಗ ಹಲವಾರು ಸಿನಿಮಾ ಸೂಪರ್ ಸ್ಟಾರ್ಸ್ ಮಾಮ ಆಗಿರ್ಬೋದು ರವಿಮಮ್ಮ ಆಗಿರ್ಬೋದು ವಿಶ್ವಮಾ ಆಗಿರ್ಬೋದು ಶಂಕರನಾಗಂಕುಲ ಆಗಿರ್ಬೋದು ಅನಂತನಾಗಂಕುಲ ಆಗಿರ್ಬೋದು ಹಲವಾರು ಜನ ಬಹಳಷ್ಟು ಶ್ರಮ ಪಟ್ಟು ಈ ಒಂದು ಇಂಡಸ್ಟ್ರಿನ ಈ ಸ್ಥಾನಕ್ಕೆ ತಗೊಂಡ್ ಕೊಟ್ಟಿದ್ದಾರೆ ಜೊತೆಗೆ ನಿರ್ದೇಶಕರಾಗಿ ನಾಗಭರಣ ಅಂಕಲ್ ಆಗಿರ್ಬೋದು ನಾಗದಹಳ್ಳಿ ಅಂಕಲ್ ಆಗಿರ್ಬೋದು ನಮಗೆ ಚಿನಾರಿ ಮುತ್ತ ನನಗೆ ಏನು ಎತ್ತ ಅಂತಾನು ಗೊತ್ತಿರಲ್ಲ ನಾಗಭರಣ ಅಂಕಲ್ ಕ್ಯಾಮ್ರಾ ಮುಂದೆ ಕರ್ಸಂಡ್ ನಿಲ್ಸಿನ ಮಾಡ ಆಕ್ಟ್ ಮಾಡುವ ಅಂದ್ಬಿಟ್ರು ನನಗೇನು ಗೊತ್ತಿಲ್ಲ ಒಂದ ನಗುವೆ ಡಾನ್ಸ್ ಅಂದ ಡಾನ್ಸ್ ಮಾಡೋದು ಅತಿ ತಿನ್ನುವೆ ನಾನು ಅದ್ರಲ್ಲಿ ಆಕ್ಟ್ ಮಾಡ್ತಿದ್ದೀನಿ ಅಂತನೂ ಗೊತ್ತಿರಲಿಲ್ಲ ಅಷ್ಟು ಮಟ್ಟಿಗೆ ನನ್ನ ಚಿನಾರಿ ಮುತ್ತ ನೋಡ್ಕೊಂಡ್ರು ಈ ನಾಲ್ಕನೇ ಅಂಕಲ್ ನಾಕದೇ ಹಳ್ಳಿ ಅಂಕಲ್ ಚೆನ್ನಾಗಿ ಓಡ್ಕೊಂಡ್ಬಿಟ್ಟಿದ್ದೀನಿ ಕೋಟ್ರಿ ಶಿ ಕನ್ಸರ್ ಟೈಮ್ ಅಲ್ಲಿ ಶೂಟಿಂಗ್ ಹೋಗ್ತಿದ್ ನಾವೆಲ್ಲ ಊಟ ಅಂತ ಕರೆಕ್ಟ್ ಹಾಕ್ಬೇಕು ಅಂತ ತುಂಬಾ ಚೆನ್ನಾಗಿ ರೇಖಿಸ್ಬಿಟ್ಟಿದೆ ನಿರ್ಮಾಪಕರು ನಂದಕುಮಾರ್ ಅಂಕಲ್ ಇದ್ದಂತ ದಿನಗಳು ನಮ್ಮ ಒಂದು ಅವಕಾಶ ಸಿಕ್ತು ಚಿನ್ನಾರಿ ಮುತ್ತ ಅವನಿಗೆ ಸ್ಟೇಟ್ ಅವಾರ್ಡ್ ಬಂತು ಕೊಟ್ರೆ ಶಿವನ್ ಸೂರಿ ನ್ಯಾಷನಲ್ ಅವಾರ್ಡ್ ಬಂತು ಇದುವರೆಗೂ ನಾನು ಟ್ರೈ ಮಾಡ್ತಾ ಇದ್ದೆ ನ್ಯಾಷನಲ್ ವಾರ್ಡ್ಕೊಂಡ್ ಯಾವಾಗ ಬರುತ್ತೆ ನನಗಂತೂ ಗೊತ್ತಿಲ್ಲ ಸ್ಟೇಟ್ ಅವಾರ್ಡ್ ಚೈಲ್ಡ್ ಆರ್ಟಿಸ್ಟ್ ತಗೋಬೇಕಂತ ಆಸೆ ಪಟ್ಟೆ ಅವಾಗ ನನಗೆ ಅವಕಾಶ ಕೊಡ್ಲಿಲ್ಲ ನಾಗೆ ಅಂಕಲು ನಾಗ ಬರೋಣ ಅಂಕಲ್ ನಾನು ಆಕ್ಟಿಂಗ್ ಚೆನ್ನಾಗಿ ಮಾಡಲ್ಲ ಅಂತ ತಮಾಶಿ ಹೇಳ್ತಿದ್ದೀನಿ ಸೊ ಇದೆಲ್ಲ ಒಳ್ಳೆ ಒಳ್ಳೆ ದಿನಗಳಿವಲ್ಲ ಮರೆಯಕ್ಕಾಗದ್ದ ದಿನಗಳು ಆ ದಿನಗಳನ್ನ ಇವತ್ತು ಎಲ್ಲೋ ಈ ನೈಂಟಿ ಇಯರ್ಸ್ ಬುಕ್ಕಲ್ಲಿ ನಾವೆಲ್ಲ ನೆನಪಿಸ್ಕೋತೀವಿ ನಮ್ಮ ಹಳೆ ದಿನಗಳನ್ನ ನಾವು ನೋಡ್ತೀವಿ ಅಂದಾಗ ಬಹಳ ಖುಷಿ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ಶ್ಯಾಮ್ ಪ್ರಸಾದ್ ಶ್ಯಾಮ್ ಪ್ರಸಾದ್ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ನಮ್ಮ ಶರಣೂಲ್ಲೂರ್ ಅಂಡ್ ಕೊಟ್ರೇ ಕನಸು ಕನ್ಸು ಜೊತೆಗೆ ಗಾನಯೋಗಿ ಪಂಚಾಕ್ಷರಿ ನನಗೆ ಇನ್ನೂ ಜ್ಞಾಪಕ ಹಂಸಲೇಖ ಅಂಕಲ್ ಕೊಟ್ಟಂತ ಮ್ಯೂಸಿಕ್ ಅಂಕಲ್ ಇಲ್ಲೇ ನಿಮ್ಗೆ ನಮಸ್ಕಾರ ಮಾಡ್ಬಿಡ್ತೀನಿ ಅಂಕಲ್ ನಿಜವಾಗ್ಲು ಎಂತ ಮ್ಯೂಸಿಕ್ ಅದು ಈ ಒಂದು ನಾವೆಲ್ಲ ನಾವೆಲ್ಲಾ ಇದ್ದೀವಿ ಇದೀವಿ ನಮಗೂ ಒಂದು ಅವಕಾಶ ನಮಗೂ ಒಂದು ಜಾಗ ಇಲ್ಲಿ ನಾವು ನಾವು ನಮ್ಮಿಂದ ಇಂಡಸ್ಟ್ರಿ ಅನ್ನೋರಲ್ಲ ನಾವು ಇಂಡಸ್ಟ್ರಿಯಿಂದ ನಾವು ಇಂಡಸ್ಟ್ರಿಗೋಸ್ಕರ ನಾವು ಅಂತ ನಂಬಿರೋರು ನಾವು ಸೊ ಹಾಗಾಗಿ ಈ ವಿಚಾರದಲ್ಲಿ ಇನ್ನೇನ್ ಹೇಳಕ್ಕೂ ಗೊತ್ತಾಗ್ತಿಲ್ಲ ನನಗೆ ಇಲ್ಲಿ ಆಲ್ರೆಡಿ ನಾನು ಆಗ್ಲೇ ಹೇಳ್ದಂಗೆ ಟೆರರ್ಸ್ ಇದಾರೆ

ಗಣ ಯೋಗಿ ಗುರುವೇ ನೀಲಿ ತಂಗಿ ನುರಿವೇ ಸುಪ್ರಭಾತ ನಿನಗೆ ಸುಪ್ರಭಾತ ನಿನಗೆ ಸರಿ ನಮ ಪದ ನಿ ಸಾವಿರದ ಶರಣು ಸಾವಿರದ ಶರಣು ಸಾವಿರದ I do